ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರುಮ್ಮನಗೂಡ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೆಯ ಹಣಕಾಸಿನ ಅಡಿಯಲ್ಲಿ ಯಾವುದೇ ಕಾಮಗಾರಿ ಇಲ್ಲದೆ ಅವ್ಯವಹಾರ ಮಾಡಿದ್ದಾರೆ ಎಂದು ಚಂದ್ರಶೇಖರ್ ರೇವಗ್ಗಿ ತಿಳಿಸಿದ್ದಾರೆ. ಹಾಗೂ ಸದಸ್ಯರ ಗೌರವಧನ ಕೂಡ ಕೊಡದೆ ಆ ಹಣ ಬೇರೆ ವ್ಯಕ್ತಿಗೆ ಸಂದಾಯ ಮಾಡಿದ್ದಾರೆ ಅಂತ ಗ್ರಾಮ ಪಂಚಾಯಿತಿ ಸದಸ್ಯರು ಆರೋಪಿಸಿದ್ದಾರೆ. Bureau report, S S V news, Kalagi.
ರುಮ್ಮನಗೂಡ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ ರೀ ನಾ, ಚಂದ್ರಕಾಂತ್ ರೇವಗ್ಗಿ ಅಂತ. ನಮ್ಮಲ್ಲಿ ಗೌರವಧನ ಜಮಾ ಆಗಿದೆ ಅಂತ ಹತ್ತು ಸರಿ ನಾವು ಕೇಳಿದ್ರು ಪಿ ಡಿ ಅವ್ರು ಆಗಿಲ್ಲ ಅಂತ ಹೇಳ್ತಾರೆ. ಎರಡನೇ ಮತ್ತು ಮೂರನೇ ತಿಂಗಳದಾಗ ಜಮಾ ಆಗಿರ್ತದ. ಜಮಾ ಆದ್ರೂ ಭೀ ಗೌರವಧನ ಜಮಾ ಆಗಿಲ್ಲ ಅಂತ ತಿಳ್ಕೊಂಡು P K G B manager Chuncholi ಅಂತ ಒಂದು ಚೆಕ್ ಕೊಟ್ಟು ಏನಪ್ಪಾ ಅಂದ್ರೆ ಥರ್ಡ್ ಪರ್ಸನ್ ಅಧ್ಯಕ್ಷರು ಪಿ ಡಿ ಒ ಕೂಡಿಕೇಶನ್ ಮಂಜುನಾಥ್ ರಾಮ್ಲಿಂಗ್ ಅಮ್ಮವ್ರ ಅಕೌಂಟಿಗೆ ಆರ್ ಟಿ ಜಿ ಎಸ್ ಮಾಡ್ತಾರೆ. ಇದು ನಿಯಮ ಇಲ್ರಿ, ಕೊಟ್ರೆ ಸದಸ್ಯರಿಗೆ ಕೊಡ್ಬೇಕು, ಇಲ್ಲ ಸರ್ಕಾರ ಆ, ದುಡ್ಡು ಸರ್ಕಾರ ಅಕೌಂಟ್ದಾಗೆ ಇರ್ಬೇಕಂತದ ರೀ. ಮತ್ತೊಂದು ಫಿಫ್ಟೀನ್ ಫೈನಾನ್ಸ್ ಅವ್ರು ಎರಡು ವರ್ಷ ಆಯ್ತು ನಮ್ಮಲ್ಲಿ ಡ್ಯೂಟಿ ಮಾಡತ್ತಾರ. ಪ್ರಿಯಾಂಕಾ ಅಮ್ಮ ಪಿ ಡಿ ಅವ್ರಿಗೆ ನಾವು ಮಾಹಿತಿ ಕೇಳಿದ್ರೆ ಮಾಹಿತಿ ಕೊಟ್ಟಿಲ್ಲ. ಪ್ರತಿ ಸರಿ ಕೇಳಿದ್ರೆ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾರೆ. ಯಾವುದೋ ಸಾಮಾನ್ಯ ಸಭೆದಾಗ ಮಾಹಿತಿ ಇಲ್ದೇನೆ ಕರ ವಸೂಲಿದಾಗ ಐದು ಲಕ್ಷ ರೂಪಾಯಿ ಡ್ರಾ ಮಾಡ್ಯಾರ. ಮತ್ತು ಇಪ್ಪತ್ಮೂರು ಇಪ್ಪತ್ತೈದು ಲಕ್ಷ ರೂಪಾಯಿ ಸುಮಾರು ಫಿಫ್ಟೀನ್ ಫೈನಾನ್ಸ್ದಾಗ ಮಾಡ್ಯಾರ. ಏನು ಮಾಹಿತಿ ಕೇಳಿದ್ರೆ ಬಿ ರೈಟಿಂದ ಕೊಟ್ಟಿನಿ ಕೊಟ್ಟಿಲ್ಲ. ಈ ಅವ್ರಿಗೆ ಬಿ ಕೊಟ್ಟರು, ಈ ಅವ್ರಿಗೆ ಒಂದು ನೋಟಿಸ್ ಕಳ್ಸ್ಯಾರ. ಆದ್ರೆ ಏನ್ ತನಕ ಯಾವುದೂ ಮಾಹಿತಿ ಕೊಟ್ಟಿಲ್ಲ, ನನಗೆ ಏನು ಗೊತ್ತಿಲ್ಲ ಅಂತಾರೆ. ಇಪ್ಪತ್ನಾಲ್ಕು ಗಂಟೆ ಫೋನ್ ಸ್ವಿಚ್ ಆಫ್ ಇಕ್ತಾರೆ ಒಂದು. ಇನ್ನೊಂದು ಪ್ರತಿ ಸರಿ ಏನೇ ಆದ್ರೆ ಈ ಅವರೇ ಬಂದು ಸಾಲ್ವ್ ಮಾಡ್ತಾರೆ. ಮತ್ತೆ ಇವ್ರ ಕೆಲಸ ಏನದ ರೀ, ಸಂಬಳ ಕೈ ತುಂಬ ತಗೊಂಡ್ ಬಿ ಜನರದ್ದು ಯಾವುದೂ ಕೆಲಸ ಮಾಡ್ತಾ ಇಲ್ಲ. ನೀರಿನ ತೊಂದರೆ ಆದ್ರೆ ಬಿ ಈಗ ಹದಿನೈದು ದಿನ ನಮ್ಮಲ್ಲಿ ಏನಪ್ಪ ಅಂದ್ರೆ ಆ, ಇದು ಲಾಕ್ ಮಾಡಿದ್ರು. ನಿನ್ ಇ ಒ ಸಾಬರ್ ಬಂದ್ ಏನಪ್ಪ ಅಂದ್ರೆ ಕೀಲಿ ತರಿಸ್ಯಾರ ಪಂಚಾಯತ್. ಹಿಂಗಾಗಿ ಏನಪ್ಪ ಅಂದ್ರೆ ಇವರು ಸೇವೆಯಿಂದ ಅಮಾನತ್ ಮಾಡಬೇಕು. ಮತ್ತು ಇನ್ನೊಬ್ಬ ಮೂರನೇ ವ್ಯಕ್ತಿ ಏನ್ ನಮ್ಮ ಪಂಚಾಯತ್ಲಿಂದ ರೊಕ್ಕ ಆರ್ ಟಿ ಜಿ ಎಸ್ ಮಾಡ್ಕೊಂಡ ಮಂಜುನಾಥ್ ಚುಂಚೋಳಿ ಎಚ್ ಅಮ್ಮರು ಅವರು ಕೂಡ ಸೇವೆಲಿಂದ ಅಮಾನತ್ ಮಾಡಬೇಕು. ಅಧ್ಯಕ್ಷರಿಗೆ ಏನಪ್ಪ ಅಂದ್ರೆ ಕಾನೂನು ಕ್ರಮ ಕೈಗೊಳ್ಳಬೇಕು. ನಮ್ಗೆ ಇನ್ನ ತನಕ ಯಾವುದೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಕೈಲಿಂದ ಹಾಕಿ ಸದಸ್ಯರು ಬಂದಿ ಅಭಿಮಾನ ಜನ ನಮಗೆ ಕೇಳತ್ತಾರ ನೀವೇನ್ ಮಾಡತ್ತೀರಿ ಅಂತ. ಅದಕ್ಕೆ ನಾವು ಕೈಲಿಂದ ಹಾಕಿ ರಿಪೇರಿ ಮಾಡತ್ತೀವಿ, ಯಾವುದೂ ದುಡ್ಡು ಕೊಡ್ತಾ ಇಲ್ಲ ಅವ್ರು. ನಾವು ಹಾಕಿ ಫೋಟೋ ಮೇಲೆ ಪ್ರತಿ ಸರಿ ಫಿಫ್ಟೀನ್ ಫೈನಾನ್ಸ್ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಡ್ರಾ ಮಾಡ್ತಾರೆ. ಅದು ಡ್ರಾ ಮಾಡಿದ್ರೆ ಬಿ ಆ ವೋಚರ್ದಾಗ ಅದು ಎದ್ರ ಸಲಕಂತ ಬರೆಯಲ್ಲ, ಬರೀ ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ವೋಚರ್ ಹಚ್ಚಾರ. ಹಿಂಗಾಗಿ ಕ್ಯಾಶ್ ಬುಕ್ ಅವ್ರ ಮನೆಗೆ ಇಟ್ಕೊಂಡಾರ ಮತ್ತೆ ಯಾವುದು ಮಾಹಿತಿ ಕೊಡೋದಿಲ್ಲ. ನಾವು ಮತ್ತೆ ಸದಸ್ಯರಾಗಿ ಏನು ಫೈದೆ ಅದ? ಒಬ್ರಿಗೆ ಸರ್ಕಾರ ಏನು ನಿಯಮ ಏನ್ ಹೇಳ್ತದ, ಸಂವಿಧಾನಬದ್ಧವಾಗಿ ನಾಲ್ಕುನೂರು ಜನರ ಮಧ್ಯದಾಗ ಒಬ್ಬರು ಸದಸ್ಯ ಇರ್ಬೇಕಂತ ಏನು ನಮ್ಗೆ ಆಯ್ಕೆ ಮಾಡ್ಯಾರ. ಮತ್ತೆ ನಮಗೆ ಮಾಹಿತಿ ಕೊಡೋದ್ರ ಅವ್ರು ಯಾರಿಗೆ ಕೊಡ್ತಾರ? ನಾವು ಮಾಹಿತಿ ಕೇಳಿ ಮೂರು ತಿಂಗಳಾಯ್ತು, ಅದು ಎಲ್ಲ ರೈಟಿಂಗ್ದಾಗ ಕೊಟ್ಟಿನಿ, ಯಾವುದೂ ಕೊಟ್ಟಿಲ್ಲ. ಹಿಂಗಾಗಿ ಪ್ರಿಯಾಂಕಾ ಮೇಡಮ್ ಅವ್ರು ಏನಪ್ಪಾ ಅಂದ್ರೆ ಸೇವೆಯಿಂದ ಅಮಾನತ್ ಮಾಡ್ಬೇಕಂತ ನಮ್ಗೆ ಒಂದು ಒತ್ತಾಯ ಅದ. ನಮ್ಮ ಗೌರವಧನ ಬಿ ಎತ್ತಾಕ್ಯಾರ.